ನಾನು ನಿಮ್ಮ NAIK 1111. ಕ್ಯಾಮರಾದಲ್ಲಿ ಸೆರೆಯಾದ ಗೋಸ್ಟ್ ಫುಟೇಜನ್ನು ನೋಡೋಣ. ಇದನ್ನು ನೀವು ರಾತ್ರಿ ಸಮಯದಲ್ಲಿ ಒಂಟಿಯಾಗಿ ಕೂತು ನೋಡಿ. ಆಯಿತು, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಆ ಚಿಕ್ಕ ಪಾಪು ಆ ಬ್ಯಾಗಿನ ಜೊತೆ ಆಟವಾಡುತ್ತಾ ಇರುತ್ತದೆ. ಅಲ್ಲಿ ನೋಡ್ತಾ ಇರಿ. ಆನಂತರ ಈ ಸೈಡಲ್ಲಿರುವ ವಾರ್ಡ್ರೂಬನ್ನು ನೋಡಿ. ವಾರ್ಡ್ರೂಬ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತದೆ. ಆ ಪಾಪುಗೆ ಏನೋ ಗೊತ್ತಾಗ್ತಿಲ್ಲ. ಆ ಪಾಪು ಆ ಬ್ಯಾಗನ್ನು ಬಿಟ್ಟಿದ್ದರೂ ಆ ಬ್ಯಾಗ್ ಆಟೋಮೆಟಿಕ್ಕಾಗಿ ಅಲುಗಾಡುತ್ತಾ ಇದೆ. ಆ ಪಾಪು ಹೆದರಿಕೊಂಡು ಆ ರೂಮಿಂದ ಹೊರಗೆ ಬಂದಿದೆ.
What? Don't scare me.
What?
I'm scared. It's okay.
I just turned off the lights, that's all.
ಈ ವಿಡಿಯೋದಲ್ಲಿ ಇಬ್ಬರು ಮಕ್ಕಳು ಊಟ ಮಾಡುತ್ತಾ ಇರುತ್ತಾರೆ. ಅವರ ಅಮ್ಮ ವಿಡಿಯೋವನ್ನು ಮಾಡುತ್ತಾ ಇರುತ್ತದೆ ಊಟ ಮಾಡೋದನ್ನು. ಆಗ ದೊಡ್ಡ ಸಿಸ್ಟರಿಗೆ ಹಿಂದ್ಗಡೆಯಿಂದ ಏನೋ ಕಾಣಿಸುತ್ತದೆ. ಹಾಗೆ ಮತ್ತು ಒಂದು ವಾಯ್ಸ್ ಬರುತ್ತದೆ. ಅದನ್ನು ಇಗ್ನೋರ್ ಮಾಡಿ ಅಂತ ಹೇಳ್ತಾರೆ ಅವ್ರ ಮಮ್ಮಿ ಮತ್ತು ಅವ್ರ ಸಿಸ್ಟರ್.
What was that?
I'm scared.
<laughs> What are you doing? Oh, what, Nani? Look at me. What are you scared of? The fish? Oh, the fish died.
What? Angel.
Angel's sleeping already. <gasps> It's raining, girls.
No.
Nothing, Nani, are you almost done eating? <laughs> What's the matter? Look at me. Look at me. <laughs>
ಅವಳ ಸಿಸ್ಟರು ಭಯ ಆಗಿ ಎದ್ದುಕೊಂಡು ಹೋದಾಗ ಇವಳು ಹಿಂದೆ ಒಂದು ಸಲ ತಿರುಗುತ್ತಾಳೆ. ಆಗ ಅವಳ ಮುಖ ನೋಡಿ ಹೇಗೆ ರಿಯಾಕ್ಟ್ ಮಾಡುತ್ತದೆ, ಸ್ಕೇರಿ ಮುಖ ಆಗಿರುತ್ತದೆ.
Turn around, turn around, turn around. But you gotta listen to me. Turn around, look at me. What's the matter?
ಆನಂತರ ಇವಳು ಹೆದರಿಕೊಂಡು ಓಡು ಬರುತ್ತಾಳೆ. ಇದು ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಕಂಪನಿಯ ವಾಚ್ಮ್ಯಾನ್ ಜೊತೆ ನಡೆದಿದ್ದ ಘಟನೆ. ಇಲ್ಲಿ ನೋಡಿ, ಇಬ್ಬರು ವಾಚ್ಮ್ಯಾನ್ ನಿಂತ್ಕೊಂಡಿರುತ್ತಾರೆ. ಅವರ ಹಿಂದೆ ಒಂದು ಬ್ಲ್ಯಾಕ್ ಶ್ಯಾಡೋ ನಿಂತ್ಕೊಂಡಿರುತ್ತದೆ. ಆದರೆ ಅವರ ಕಣ್ಣಿಗೆ ಅದು ಕಾಣಿಸುತ್ತಿರಲಿಲ್ಲ. ಆನಂತರ ಸ್ಟಾಫ್ ಮೆಂಬರ್ಸ್ ಅವರನ್ನು ಕರೆದು CCTVಯಲ್ಲಿ ಈ ಫುಟೇಜ್ನ ತೋರಿಸಿದಾಗ ಅವರು ಮಾರಂದಿನನೇ ಈ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟಿರುತ್ತಾರೆ. ನೋಡಿ, ನೀವೇ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗ್ತದೆ.
Caminan hacia atrás tres pasos.
Te va a abrazar.
Exactamente está a su espalda de ustedes. Ahí mero.
¿Ya viste?
Exactamente ahí donde está haciendo su movimiento, ahí está.
Adelante.
Diles, diles. Adelante, lo escucho.
Ya le abrí aquí la malla al 37, lo dejo que pase hasta del otro lado, lo acompaño al portón y lo dejo que vaya, ¿o qué hago?
No hay nada.
Hasta ahí, ahí está don Enrique y Cristian.
Está atrás de ti, Enrique.
Ahí.
Ya la abrazaste.
ಅಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನೋಡಿ ಬ್ಯಾಟ್ರಿ ಟಾರ್ಚನ್ನು ಅದೇ ಜಾಗಕ್ಕೆ, ಶ್ಯಾಡೋ ಇರೋ ಜಾಗಕ್ಕೆ ಬಿಡುತ್ತಾನೆ. ಆದರೆ ಅವರಿಗೆ ಅಲ್ಲಿ ಏನೋ ಕಾಣಿಸುತ್ತಿಲ್ಲ ನೋಡಿ.
Standing right beside them. While
ಇವಳೊಬ್ಬಳು ಜರ್ಮನಿಯ ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್. ಇವಳ ಹಿಂದೆ ಇರೋ ಮನೆ 100 ವರ್ಷಕ್ಕೂ ಅಧಿಕವಾಗಿದೆ. ಈ ಮನೆಯಲ್ಲಿ ಇವಳು 24 ಅವರ್ಸ್ ಇದ್ದು ಈ ಮನೆಯಲ್ಲಿ ಯಾವ ಯಾವ ರೀತಿಯ ವಿಚಿತ್ರವಾದ ಘಟನೆ ನಡೆಯುತ್ತದೆ ಎಂದು ಇವಳು ಶೇರ್ ಮಾಡಿದ್ದಾಳೆ. ನೋಡೋಣ ಬನ್ನಿ ಈ ವಿಡಿಯೋ ಹೇಗೆ ಇರುತ್ತದೆ ಎಂದು.
It's now nearly 2 o'clock in the morning. I'm down here in the dungeon. We were having dinner earlier tonight down here. And it's definitely a very, very different mood now. The rest of the castle have gone to
ಇವಳಿಗೆ ಬೆಳಿಗ್ಗೆ ಜಾವ 1:30 ಸುಮಾರು ಆ ಮನೆಯಲ್ಲಿ ಯಾವುದೋ ಒಂದು ವಿಚಿತ್ರವಾದ ಸದ್ದು ಬರುತ್ತದೆ. ಅದರಿಂದ ಎದ್ದು ಇವಳು ಮನೆಯೆಲ್ಲ ಸರ್ಚ್ ಮಾಡುತ್ತಾಳೆ. ಅದನ್ನು ಇವಳು ಹೇಳುತ್ತಿದ್ದಾಳೆ ನೋಡಿ.
signs of her tonight. But if ever you were going to see
ಈಗ ಇವಳು ಸ್ಪಿರಿಟನ್ನು ಕರೆಯಲು ಪ್ರಯತ್ನಿಸುತ್ತಾಳೆ. ಈಗ ಇವಳ ಜೊತೆ ಒಂದು ಭಯಾನಕ ಘಟನೆ ನಡೆಯುತ್ತದೆ.
Catherine. Oh, Catherine. It's creeping me out now. <laughs> Okay, I get it. I'm going, I'm going, I'm going, I'm going, I'm going. Okay, Catherine, I get it.
ಅವಳು ಸ್ಪಿರಿಟನ್ನು ಕರೆದು ತಪ್ಪು ಮಾಡಿದಳು. ಆಗ ಅವಳಿಗೆ ಮನೆಯಲ್ಲಿ ಹಲವಾರು ರೀತಿಯ ತೊಂದರೆ ಕಾಣಿಸಿಕೊಂಡವು. ಅದರಿಂದಾಗಿ ರಾತ್ರಿ 2:30 ಸಮಯದಲ್ಲಿ ಅವಳು ಮನೆಯಿಂದ ಹೊರಗಡೆ ಬಂದು ಬಿಟ್ಟಳು. ಈ ಚಾಲೆಂಜ್ನ ಅವಳು ಕಂಪ್ಲೀಟ್ ಮಾಡಲು ಸಾಧ್ಯವಾಗಲಿಲ್ಲ. ಈ ವಿಡಿಯೋದಲ್ಲಿ 3 ಜನ ಫ್ರೆಂಡ್ಸ್ ಗುಡ್ಡಕ್ಕೆ ಟ್ರ್ಯಾಕಿಂಗ್ ಹೋಗಿರುತ್ತಾರೆ. ಅಲ್ಲಿ 3 ಸೆಕೆಂಡ್ ವಿಡಿಯೋದಲ್ಲಿ ಒಂದು ಆಕೃತಿ ಕ್ಯಾಪ್ಚರ್ ಆಗಿರುತ್ತದೆ. ಆ ಆಕೃತಿ ನೋಡಿ ನೀವು ಭಯಗೊಂಡಿರುತ್ತೀರ. ಆ ಆಕೃತಿ ಹೇಗಿದೆ ಅಂದರೆ ಆ ಆಕೃತಿಗೆ ಬಾಡಿನೇ ಇಲ್ಲ, ಕಾಲೇ ಇಲ್ಲ, ಆಟೋಮೆಟಿಕ್ ಬಾಡಿ ಎಷ್ಟಿದೆ ನಡ್ಕೊಂಡು ಬರ್ತಾ ಇದೆ ನೋಡಿ.
ಇದು ನಿಮಗೆ ಫೋಟೋದಲ್ಲಿ ನಾರ್ಮಲ್ ಆಗಿ ಕಾಣಿಸುತ್ತದೆ, ಹಿಂದೆ ಯಾರೋ ಒಬ್ಬ ಕೂತ್ಕೊಂಡಿದ್ದಾನೆ, ಮುಂದೆ ಯಾರೋ ಒಬ್ಬ ಮೊಬೈಲ್ ಯೂಸ್ ಮಾಡುತ್ತಿದ್ದಾನೆ ಅಂತೆ. ಆದರೆ ವಿಡಿಯೋದಲ್ಲಿ ಅದು ಆ ಥರ ಇಲ್ಲ. ವಿಡಿಯೋನ ನೋಡಿ.
It almost looks like someone walking, even though half of the person's body would be beneath the ground. When the video is motion stabilized, it looks even creepier.
Thank you friends, ವಿಡಿಯೋನ ಕೊನೆ ತನಕ ವಾಚ್ ಮಾಡಿದ್ದಕ್ಕೆ. ಇದೇ ರೀತಿ ಕಂಟೆಂಟ್ ಬೇಕಾದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, NAIK 11.